ಕನ್ನಡ ಭಾಷೆಗಾಗಿ, ಕನ್ನಡ ನಾಮಫಲಕಕ್ಕಾಗಿ ನಿರಂತರವಾಗಿ ಹೋರಾಟ ನಡೀತಾ ಇದೆ. ಯಾವಾಗ ಹೋರಾಟ ತೀವ್ರತೆ ಪಡೆದಾದ ನಂತರ CMSiddaramaiah ಕೂಡ ಒಂದು ಸಭೆ ಮಾಡಿ ಅಂತಿಮವಾಗಿ ನಿರ್ಧಾರವನ್ನು ತೆಗೆದುಕೊಂಡರು. 60% ಕನ್ನಡ ಪದಕ ಇರಲೇಬೇಕು, ಪದವನ್ನು ಬಳಕೆ ಮಾಡಲೇಬೇಕು ಅಂತೇಳಿ. ಇದಾದ ನಂತರ ನಾರಾಯಣಗೌಡರ ಅರೆಸ್ಟ್ ಆಗತ್ತೆ. ಸೊ ನಾರಾಯಣಗೌಡರನ್ನು ಅರೆಸ್ಟ್ ಮಾಡಿರೋದನ್ನು ಖಂಡಿಸಿ ಪ್ರತಿಭಟನೆ ಮೇಲೆ ಪ್ರತಿಭಟನೆ ಇವತ್ತು ಕೂಡ ನಡೀತು. ಅದರ ಒಂದು ವರದಿ ನಿಮ್ಮ ಮುಂದೆ. ಸೆರೆಮನೆಯಲ್ಲಿರುವ ನಾರಾಯಣಗೌಡರ ವನವಾಸ ಅಂತ್ಯಕ್ಕೆ ಆಗ್ರಹ. ಬಿಡುಗಡೆ ಮಾಡದಿದ್ರೆ ರಾಜಧಾನಿ ಬೆಂಗಳೂರು ಬಂದ್ ಎಚ್ಚರಿಕೆ. ಕನ್ನಡವನ್ನ ಕಡೆಗಣಿಸಿದ್ದ ಪರಭಾಷಿಗರ ಮೊಂಡುತನಕ್ಕೆ ಉತ್ತರ. ಒಂದು ಕಡೆ ಪಂಜಿನ ಮೆರವಣಿಗೆ ಕರೆ, ಮತ್ತೊಂದು ಕಡೆ ಹಿರಿಯ ಸಾಹಿತಿಗಳ ಆಕ್ರೋಶ, ಮಗದೊಂದು ಕಡೆ ಕನ್ನಡಕ್ಕೆ ಬೆಲೆ ಕೊಡದ ಮೊಂಡುತನ ಪ್ರಯೋಗಿಗಳಿಗೆ ಪ್ರತ್ಯುತ್ತರವಾಗಿ ಧಿಕ್ಕಾರ. ಇಷ್ಟೆಲ್ಲ ದೃಶ್ಯಗಳಿಗೆ ಸಾಕ್ಷಿ ಆಗಿದ್ದು ಇಂದು ನಡೆದ ಬಂಧನದ ಖಂಡನಾ ಸಭೆಯಲ್ಲಿ. ಅಂದ ಹಾಗೆ ಮಾಲ್ ಆಫ್ ಏಷ್ಯಾ ಮಾಲ್ ವಿರುದ್ಧ ಗುಡುಗಿದ್ದ ಕರವೇ ನಾರಾಯಣಗೌಡರನ್ನ ಬಂಧಿಸಿ 14 ದಿನ ನ್ಯಾಯಾಂಗ ಬಂಧನಕ್ಕೆ ಒಳಪಡಿಸಲಾಗಿದೆ. ಅವರ ಜೊತೆ ಸಾಕಷ್ಟು ಕನ್ನಡಿಗ ಕಾರ್ಯಕರ್ತರು ಸೆರೆಮನೆ ವಾಸ ಅನುಭವಿಸುತ್ತಿದ್ದಾರೆ. ಹೀಗಾಗಿ ಕರವೇ ನಾರಾಯಣಗೌಡರು ಮತ್ತು ಕಾರ್ಯಕರ್ತರನ್ನ ಕೂಡಲೇ ಬಿಡುಗಡೆ ಮಾಡುವಂತೆ ಒತ್ತಾಯ ಮಾಡಲಾಯಿತು. ಬಿಡದೇ ಇದ್ರೆ ಬೆಂಗಳೂರಿನ ಸಂಗೊಳ್ಳಿ ರಾಯಣ್ಣ ಸರ್ಕಲ್ ಇಂದ ಸೆಂಟ್ರಲ್ ಜೈಲ್ವರೆಗೂ ಪಂಜಿನ ಮೆರವಣಿಗೆ ಮಾಡುವಂತೆ ಎಚ್ಚರಿಕೆ ನೀಡಲಾಗಿದೆ.
ಪಂಜಿನ ಮೆರವಣಿಗೆ ಕೂಡ ನಾವು ಏನು ಈ ಪರಪ್ಪನ ಅಗ್ರಹಾರ ತನಕ, ಸಂಗೊಳ್ಳಿ ರಾಯಣ್ಣನ ವೃತ್ತದಿಂದ ಪರಪ್ಪನ ಅಗ್ರಹಾರ ತನಕ ಪಂಜಿನ ಮೆರವಣಿಗೆ ಕೂಡ ಹಮ್ಮಿಕೊಳ್ಬೇಕಾಗುತ್ತೆ. ಹಾಗಾಗಿ ಸರ್ಕಾರಕ್ಕೆ ನಿಜವಾಗ್ಲೂ ಕನ್ನಡದ ಬಗ್ಗೆ, ಕನ್ನಡಿಗರ ಬಗ್ಗೆ ಅಭಿಮಾನ, ಪ್ರೀತಿ, ಗೌರವ ಇದ್ದರೆ ಯಾವಾಗಲೂ ಎದೆ ತಟ್ಕೊಂಡು ಹೇಳ್ತಾರೆ CM ಅವರು, ನಾನು ಕನ್ನಡದ CM, ಕನ್ನಡದ CM. ಮತ್ತೆ ಏನು ಮಾಡಿದ್ರಿ ಸ್ವಾಮಿ? ಕನ್ನಡ ಪರ ಹೋರಾಟಗಾರರನ್ನ ಜೈಲ್ಗಟ್ಟಿದ್ದೀರಿ. ಹಾಗಾಗಿ ಈ ಥರ ರೀತಿ ಇದೇ ರೀತಿ ಏನಾದರೂ ನೀವು ವರ್ತಿಸಿದ್ರೆ ಕನ್ನಡಿಗರ ಮೇಲೆ, ಕನ್ನಡ ಪರ ಹೋರಾಟಗಾರರ ಮೇಲೆ ಇದನ್ನು ಸಹಿಸ್ಕೊಂಡು ಕೂರೋವಂಥವ್ರಲ್ಲ. ಸರ್ಕಾರ ಅನ್ಕೊಂಡಿರ್ಬೋದು, ಬಿಡು ರಕ್ಷಣಾ ವೇದಿಕೆ ನಾರಾಯಣಗೌಡರು ಬಂಧಿಸ್ಬಿಟ್ವಿ, ರಕ್ಷಣಾ ವೇದಿಕೆ ಕಾರ್ಯಕರ್ತರು ಬಂಧಿಸ್ಬಿಟ್ವಿ, ಇನ್ನೇನು ಅಂತ.
ಕನ್ನಡವನ್ನ ಕಡೆಗಣಿಸಿದವರಿಗೆ ಬಿಸಿ ಮುಟ್ಟಿಸಿದ್ದೇ ತಪ್ಪು ಎಂಬಂತೆ ಕರವೇ ನಾರಾಯಣಗೌಡರನ್ನ ಸೆರೆ ಮನೆಯಲ್ಲಿರಿಸಲಾಗಿದೆ. ಕನ್ನಡವನ್ನ ಎನ್ನಡ, ಎಕ್ಕಡ, ಕ್ಯಾರೆ ಜಾರೆ ಅನ್ನೋ ಪರಭಾಷಿಗರ ಹಾರಾಟಕ್ಕೆ ತಕ್ಕ ಉತ್ತರವನ್ನ ಕನ್ನಡದ ಕಲಿಗಳು ತೋರಿಸಲು ಬೆಂಗಳೂರು ಬಂದ್ಗೆ ಕರೆ ಕೊಡಲಾಗಿದೆ. ಕರವೇ ನಾರಾಯಣಗೌಡರನ್ನ ಬೇಷರತ್ನಿಂದ ಬಿಡುಗಡೆ ಮಾಡಿದ್ರೆ ಒಳ್ಳೆಯದು, ಇಲ್ಲದಿದ್ರೆ ಇಡೀ ಕರುನಾಡೆ ಉಗ್ರ ಹೋರಾಟಕ್ಕೆ ಮುಂದಾಗತ್ತೆ ಎಂಬ ಎಚ್ಚರಿಕೆ ಸಂದೇಶ ಇಂದು ನಡೆದ ಕರವೇ ಪ್ರವೀಣ ಶೆಟ್ಟಿ ನೇತೃತ್ವದ ಸಭೆಯಲ್ಲಿ ಸರ್ಕಾರಕ್ಕೆ ನೀಡಲಾಗಿದೆ.
ಏನಾದ್ರೂ ಈ ಬಂಧನಕ್ಕಾದಂತ ಕಾರ್ಯಕರ್ತರನ್ನ ಬಿಟ್ಟಿಲ್ಲ ಅಂದ್ರೆ ವಾಟಾಳ್ ನಾಗರಾಜ್, ಸಾರಾ ಗೋವಿಂದ್ ಮತ್ತೆಲ್ಲ ಹೋರಾಟಗಾರರು ಒಟ್ಟಿಗೆ ಸಭೆಯನ್ನ ಕರೆದು ಬೆಂಗಳೂರು ಬಂದ್ಗೆ ಕರೆಯನ್ನ ಕೊಡುವಂತ ಕಾಲ ಸನ್ನಿಹಿತ ಆಗುತ್ತೆ ಅನ್ನುವಂತ ಎಚ್ಚರಿಕೆಯನ್ನ ಸರ್ಕಾರಕ್ಕೆ ಕೊಡ್ತಾ ಇದ್ದೀವಿ. ಅದೇ ರೀತಿ ಎಲ್ಲ ಗಡುವನ್ನ ನಾವು ಚರ್ಚೆ ಮಾಡಿ ಮಾಡ್ತೀವಿ. ಅದನ್ನ ಬೆಂಗಳೂರು ಬಂದ್ ಕರೀಲಿಕ್ಕೆ ನಾವೆಲ್ಲ ಒಟ್ಟಿಗೆ ಯೋಚನೆ ಮಾಡುವಂತ ಕೆಲಸವನ್ನ ನಾವು ಮಾಡೋಣ. ಆಮೇಲೆ ಫೆಬ್ರವರಿ 28ನೇ ತಾರೀಕು ಒಳಗಡೆ ಎಲ್ಲ ನಾಮಫಲಕ ಕನ್ನಡದಲ್ಲಿ ಆಗಿಲ್ಲ ಅಂದ್ರೆ ಬೆಂಗಳೂರಲ್ಲಿ ಎಲ್ಲಾ ಕನ್ನಡ ಸಂಘಟನೆಗಳು ಮತ್ತೆ ಬೀದಿಗೆ ಇಳಿತೀವಿ ಅನ್ನುವಂತ ಎಚ್ಚರಿಕೆಯನ್ನ ಅದ್ರ ಜೊತೆಯಲ್ಲಿ ಕೊಡ್ತಾ ಇದ್ದೀವಿ.
ವಸಂತನಗರದ ಬ್ಯಾಡ್ಮಿಂಟನ್ ಕೋರ್ಟ್ನ ಸಭಾಂಗಣದಲ್ಲಿ ನಡೆದ ಸಭೆಗೆ ಹಲವಾರು ಹಿರಿಯ ಸಾಹಿತಿಗಳು, ಕನ್ನಡ ಪರ ಸಂಘಟನೆ, ದಲಿತ ಸಂಘಟನೆಗಳ ನಾಯಕರು ಹಾಗೂ ಕನ್ನಡ ಸಾಹಿತ್ಯ ಪರಿಷತ್ ಮಹೇಶ್ ಜೋಶಿ ಭಾಗಿಯಾಗಿದ್ರು. ಕನ್ನಡಕ್ಕೆ ಅನ್ಯಾಯ ಅಂತ ಬಂದಾಗ ಸದಾಕಾಲ ನಾನು ಹೋರಾಟಕ್ಕೆ ಇಳಿಯುತ್ತೇನೆ. ನಾರಾಯಣಗೌಡರು ಸಹ ಕನ್ನಡಕ್ಕಾಗಿ ದುಡಿದವರು. ಅವರೇನು ಕಳ್ಳತನ ಮಾಡಿದ್ರ, ದರೋಡೆ ಮಾಡಿದ್ರ ಅಂತ ಸರ್ಕಾರಕ್ಕೆ ನೇರ ಪ್ರಶ್ನೆ ಮಾಡಿದ್ರು. ಕನ್ನಡಕ್ಕಾಗಿ ದುಡಿಯುವ ನಾಯಕರನ್ನ ಬಂಧಿಸಿರೋದು ಸರಿಯಲ್ಲ. ಕೂಡಲೇ ನಾರಾಯಣಗೌಡರು ಮತ್ತು ಕಾರ್ಯಕರ್ತರನ್ನ ಬೇಷರತ್ ಮೂಲಕ ಬಿಡುಗಡೆ ಮಾಡಿ ಅಂತ ಸರ್ಕಾರಕ್ಕೆ ಒತ್ತಾಯ ಮಾಡಲಾಯಿತು.
ಇಡೀ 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 ಸಮಾಜದ ಎದುರುಗಡೆ ನಾವು ಕನ್ನಡಕ್ಕೋಸ್ಕರವಾಗಿ ಹೋರಾಟ ಮಾಡ್ತೀವಿ ಅಂತ ಮಹಿಳೆಯರು ಸೇರಿ ಹೋರಾಟ ಮಾಡಿರ್ತಕ್ಕಂಥದ್ರಲ್ಲಿ ಅವರನ್ನು ಜೈಲಿಗೆ ಹಾಕಿದ್ರಲ್ಲ, ಬೇಷರತ್ತಾಗಿ ಅವರನ್ನು ಕೂಡಲೇ ಬಿಡುಗಡೆ ಮಾಡಬೇಕು ಅಂತ ಕನ್ನಡ ಸಾಹಿತ್ಯ ಪರಿಷತ್ತು ಒತ್ತಾಯಪೂರ್ವಕವಾಗಿ ಆಗ್ರಹವನ್ನು ಮಾಡುತ್ತೆ. ಜೊತೆಗೆ ಹಂಪ ನಾಗರಾಜ್ ಅವರು ಏನು ಹೇಳಿದ್ರು, ಇದು ಸೆರೆಮನೆ ಅಲ್ಲ ಅರಮನೆ ಅಂತಕ್ಕಂಥದ್ದು. ಅವರು ಬಿಡುಗಡೆ ಆದಮೇಲೆ ಕನ್ನಡ ಸಾಹಿತ್ಯ ಪರಿಷತ್ತು ನಾವೆಲ್ಲರೂ ಸೇರಿ ಮೆರವಣಿಗೆಯಲ್ಲಿ ಕರ್ಕೊಂಡು ಬರೋಣ ಅಂತಕ್ಕಂಥವ್ರು. ಕೂಡಲೇ ಅವರನ್ನು ಬಿಡುಗಡೆ ಮಾಡಬೇಕು, ಯಾವುದೇ ಷರತ್ತುಗಳನ್ನು ಹಾಕಬಾರ್ದು. ಮುಂದೆ ಕನ್ನಡ ಹೋರಾಟಗಾರರು ಚಳುವಳಿಗೆ ಇಳಿದೇ ಇರತಕ್ಕಂತಹ ಸ್ಥಿತಿಯನ್ನ, ವಾತಾವರಣವನ್ನು ಸರ್ಕಾರ ನಿರ್ಮಾಣ ಮಾಡಬೇಕು.
ಸದ್ಯ ಕನ್ನಡಿಗರ ತಾಳ್ಮೆಯನ್ನ ಪರೀಕ್ಷೆ ಮಾಡಿರುವ ಪರಭಾಷಿಕರು ಕೂಡಲೇ ಬುದ್ಧಿ ಕಲಿಯಬೇಕಿದೆ. ಕನ್ನಡಕ್ಕೆ ಇರುವ ಸ್ಥಾನಮಾನ ತಿಳಿದು ಮಳಿಗೆ, ಮಾಲ್ ಸೇರಿ ಇನ್ನಿತರ ಕಟ್ಟಡಗಳ ಮೇಲೆ ನಾಮಫಲಕಗಳ ಬದಲಾವಣೆ ಆಗಬೇಕಿದೆ. ಆದೇಶದಂತೆ 60% ಕಾಣಿಸಿದ್ರೆ ಒಳ್ಳೆಯದು, ಇಲ್ಲದಿದ್ರೆ ಮುಂದೆ ಕಂಟಕ ಕಟ್ಟಿಟ್ಟ ಬುತ್ತಿ ಎಂಬಂತೆ ಮತ್ತೊಮ್ಮೆ ಕನ್ನಡಿಗರು ಎಚ್ಚರಿಸಿದ್ದಾರೆ. ಕ್ಯಾಮರಾ ಪರ್ಸನ್ ನಾಗರಾಜ್ ಜೊತೆ ಮಂಜುನಾಥ್ ಹೊಸಳ್ಳಿ, Zee Kannada News.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.